ನಿಮ್ಮೆಲ್ರಿಗೂ ನಮ್ಮ ಮನೆಯ part 2 hometour ವಿಡಿಯೋಕ್ಕೆ ಸ್ವಾಗತ ಸುಸ್ವಾಗತ.
ಕೆಳಗಡೆಗಾಯ್ತು, ಬನ್ನಿ ಮೇಲ್ಗಡೆ ಹೋಗೋಣ. ಮೇಲ್ಗಡೆ ಅಂತೂ ನಾನಂತೂ ಕಸ ಹೊಡಿಬೇಕು ಅಂತ ಅಂದ್ರೇನೆ ಪಾತ್ರ ಲೈಟ್ ಹಾಕಮ್ಮ, ಕಸ ಹೊಡಿಬೇಕು ಅಂತ ಅಂದ್ರೇನೆ ನಾನ್ ಮೇಲ್ಗಡೆ ಹೋಗೋದು. ಯಾಕಂತಂದ್ರೆ ಪ್ರತಿನಿತ್ಯ 2-3 ಸತಿ ಮೇಲು ಕೆಳಗು ಒತ್ತಾಡಿದ್ರೆ ಖಂಡಿತವಾಗ್ಲೂ ಆಗೋದಿಲ್ಲ. ಏನು ವಯಸ್ಸಾದವ್ರು ಯಾರಾದ್ರೂ ಇದ್ರು ಅಂತ ಅನ್ಸಿದ್ರೆ ಇವೆಲ್ಲ ಮನೆಗಳು ಸ್ವಲ್ಪ ಕಷ್ಟ ಅಂತಲೇ ಅನ್ಸುತ್ತೆ. ಈಗ ಇದು ನಮ್ಮನೆ ಮೇಲ್ಗಡೆ ಹೋಗ್ತಿದ್ದಂಗೆ ನೀವು ನೋಡ್ತಾ ಇರ್ಬೋದು ವಿವಾ. ಬನ್ನಿ ಇವಾಗ ಇಲ್ಲಿಂದಲೇ ಶುರು ಮಾಡ್ಬಿಡ್ತೀನಿ. ಇದು ಬಂದು ಮೇಲ್ಗಡೆ ನಾವು ಸ್ವಲ್ಪ ಜಾಗ ಬಂತು. ಇದು ಯಾವ ಜಾಗ ಅಂತ ನಿಮಗೆ ಗೊತ್ತಾಗ್ತಾ ಐತೆ ಅಂತ ಅನ್ಕೊಂತೀನಿ. ಯಾವ್ದು ಅಂತಂದ್ರೆ ಕೆಳಗಡೆ ಬಾತ್ರೂಮ್ ಇದೆಯಲ್ಲ, ಬಾತ್ರೂಮ್ ಮೇಲ್ಗಡೆ ಸ್ಪೇಸ್ ಬಂದಿದೆ. ನಾವ್ ಇದನ್ನ ಈ ರೀತಿಯಾಗಿ ಗ್ಲಾಸ್, ಇಲ್ಲೇ ಲೈಟ್ ಕೆಳಗಡೆ ಐತೆ, ಇದಕ್ಕೆ ಕಲ್ಲುಗಳನ್ನ ತುಂಬಿ ಗ್ಲಾಸ್ ಹಾಕ್ಸಿದೀವಿ. ಗೇಜ್ ಆಗೆ ಇದೆ, ಇದ್ರ ಮೇಲೆ ಓಡಾಡಲೂಬಹುದು ಕೂಡ. ಸ್ವಲ್ಪ ಕಲ್ಲುಗಳನ್ನ ಹಾಕ್ಸಿದೀವಿ, ಕಲರ್ ಕಲರ್ ಕಲ್ಲುಗಳನ್ನ ಹಾಕ್ಸಿದೀವಿ, ಕಲರ್ ಕಲರ್ ಕಲ್ಲುಗಳನ್ನ ಹಾಕ್ಸಿದೀವಿ. ಅದ್ರೊಳಗಡೆ ಲೈಟ್ ಕೂಡ ಇದೆ, ಅಂದ್ರೆ LED, ಇದು POP ಗೆಲ್ಲ ಹಾಕ್ತಿವಲ್ಲ LED ನ ಹಾಕಿದೀವಿ. ಲೈಟ್ ಹಾಕ್ಬೇಕು, ಅದು ಕೆಳಗಡೆನೆ ಇದೆ ಅದ್ರ ಸ್ವಿಚ್. ಈ ರೀತಿ ಈ ಜಾಗದಲ್ಲಿ ಮಾಡ್ಸಿದೀವಿ. ಹಾಗೆ ಈ ಟೇಬಲ್ ಅನ್ನ ನಾನು ಹಠ ಬಿದ್ದು ನಮ್ಮ ಮನೆಯವ್ರು ಬೇಡ, ಇದು ಸುಮ್ನೆ ಇಟ್ಕೊಳಕ್ ಜಾಗ ಆಗಲ್ಲ ಅಂತ ಅಂದ್ರು. ಇಲ್ಲ, ನಾನು ವರಮಹಾಲಕ್ಷ್ಮಿ ಪೂಜೆ ಮಾಡೋದಕ್ ಬೇಕು, ಬೇಕೇ ಬೇಕು ಅಂತ ಹೇಳಿ ಈ ಸ್ಟ್ಯಾಂಡ್ ಅನ್ನ 3 ಸ್ಟೆಪ್ ಇಂದ ಈ ಸ್ಟ್ಯಾಂಡ್, ಅಂದ್ರೆ ಏನಾದ್ರು ಐಟಮ್ ನಡೆದ್ ಲಕ್ಷ್ಮಿ ಕೂರ್ಸೋದಿಕ್ಕೆ ಅಂತ ಹೇಳಿ ಈ ರೀತಿ ಇದನ್ನ ವುಡ್ ವರ್ಕರ್ ಹತ್ರ ಮಾಡ್ಸಿದ್ದು. ಇದು ಇನ್ನು ಮೊನ್ನೆ ಮೊನ್ನೆ ತಾನೇ ಫ್ಲಿಪ್ಕಾರ್ಟ್ ಅಲ್ಲಿ ತಂದಿದ್ದು. ಯಾಕೆಂತಂದ್ರೆ ಗೋಡೆ ಖಾಲಿ ಅನ್ನಿಸ್ತಾ ಇತ್ತು, ಅದಕ್ಕೋಸ್ಕರ ಫ್ಲಿಪ್ಕಾರ್ಟ್ ಅಲ್ಲಿ ಬುಕ್ ಮಾಡಿ ಇದನ್ನ ತಗೊಂಡ್ಬಂದು ಈ ಗೋಡೆಗೆ ಇಲ್ಲಿ ಹಾಕಿದೀವಿ. ಇಲ್ಲಿ ಕಿಟಿಗೆ ಏನ್ ಬರೋದ್ ಬೇಕಿರ್ಲಿಲ್ಲ, ಕಿಟಿಗೆ ವೆಂಟಿಲೇಟರ್ ಏನು ಬಂದಿಲ್ಲ ಮನೆಗೆ. ನಮ್ಮ ಮನೇಲಿ ಯಾಕೋ ವೆಂಟಿಲೇಟರ್ಗಳನ್ನ ಇಡ್ಸಿಲ್ಲ, ಅದಕ್ಕೋಸ್ಕರ ಇದೊಂದು ಕಿಟಿಕೆನೆ ಇಡ್ಸಿದ್ದಾರೆ. ಇದು ಗಾಳಿ ಬೆಳಕು ಕಡಿಮೆ ಆಗುತ್ತೆ ಮೇಲ್ಗಡೆ ಫ್ಲೋರ್ಗೆ ಅಂತ ಅನ್ನೋ ಕಾರಣಕ್ಕೆ ಇಲ್ಲೊಂದು ಚಿಕ್ಕದು ಕಿಟಿಕೆನೆ ಇಟ್ಟಿದ್ದಾರೆ. ಇದೊಂದು ಕಿಟಿಕೆ ಬಂದ್ಮೇಲೆ ಇದು ನಂದು, ನಮ್ಮ ಮನೆಯಲ್ಲಿ ನಾನ್ ಇಷ್ಟಪಟ್ಟು ನಾನ್ ಹೇಳಿ ಮಾಡ್ಸಿದ್ದು ಇದು ಒಂದೇ ಜಾಗ. ಏನಂತಂದ್ರೆ ಫೋಟೋಗಳನ್ನ ಹಾಕೋದಿಕ್ಕೆ ಫೋಟೋ ಫ್ರೇಮ್ ಬೇಕು ಅಂತ ಹೇಳಿ ಇದೊಂದು ಜಾಗನ ನಾನ್ ಹಾಕ್ಸಿದ್ದು. ನಾನು ಲೈಟ್ ಕೂಡ ಇದೆ ಇಲ್ಲಿ, ಫೋಟೋಗಳಿಗೆ ಲೈಟ್ ಕೂಡ ಬೇಕು ಅಂತ.
ನನ್ಗೆ ಐಡಿಯಾ ಗೊತ್ತಿಲ್ಲ, ಈ ರೀತಿ ಬರಬೇಕು ಅಂತ ನಮ್ಮ ಮನೇಲಿ ಎರಡನ್ನು ಮಾತ್ರನೇ ನಾನು ಹೇಳಿದ್ದೀನಿ, ಉಳಿದಿದ್ದೆಲ್ಲ ನಮ್ಮ ಮನೆಯವ್ರದ್ದೇ ಐಡಿಯಾ. ಯಾವ ಎರಡು ಅಂತ ಮುಂದೆ ಹೇಳ್ತೀನಿ. ಈಗ ಫಸ್ಟ್ ಲೈಟ್ ಹಾಕ್ತೀನಿ ತಡಿ. ನೋಡಿ, ಇದು ಅದು ಲೈಟ್ ಕುಡ್ದು ಫೋಟೋದ ಮೇಲೆ ಬೀಳ್ಬೇಕು ಸ್ಯಾಡೋ ಅಂತ ಹೇಳಿ ನಾನೇ ಹೇಳಿ ಈ ತರ ಫೋಟೋ ಫ್ರೇಮ್ ಮಾಡಿಸಿದ್ದು. ಇದು ನಮ್ಮನೆಯವರು ಫ್ಯಾಮಿಲಿ, ಅಂದ್ರೆ ಈ ಕಡೆ ಫ್ಯಾಮಿಲಿ, ನಮ್ಮನೆಯವರು, ನಮ್ಮ ಅತ್ತೆ, ನಮ್ಮ ನಾದಿನಿದಿರು, ಹಾಗೆ ನನ್ನ ಮೈದ್ನ ಮಕ್ಳುಗಳು, ಎಲ್ಲರಿಗೂ ಒಬ್ಬೊಬ್ಬರೇ ಮಕ್ಕಳು, ಎಲ್ಲರೂ ಕೂಡ ಹೊಸ ಮನೇಲಿ ಆ ರೀತಿ ಇದ್ರು. ಇದು ಡೆಲ್ಲಿಗೆ ಹೋದಾಗ ನಾನು ನಮ್ಮ ಮನೆಯವರು ತಾಜ್ ಮಹಲ್ ಮುಂದೆ ತೆಗೆಸ್ಕೊಂಡಿದ್ದು. ಇದು ಬಂದು ನನ್ನ ಮಗ LKGಲಿ ಈ ರೀತಿ ಇದ್ದ. ಇನ್ನೆಲ್ಲ ಮಕ್ಳುಗಳು ಇದ್ದಾರೆ, ನಮ್ಮ ಅಕ್ಕನ ಮಕ್ಕಳು, ನನ್ನ ನಾದಿನಿ ಮಕ್ಕಳು ಎಲ್ಲರೂ ಕೂಡ ಇದೊಂದೇ ಫ್ರೇಮಲ್ಲಿ ಇದ್ದಾರೆ. ಹಾಗೆ ಮುಂದೆ ಬಂದರೆ ಇದು ನನ್ನ ಮಗಂದು.
ಯಾವುದೋ ಮದುವೆಲಿ ತೆಗ್ಸಿದ್ದು. ಇದು ಬಂದು ನಮ್ಮ ಫ್ಯಾಮಿಲಿ, ಅಂದರೆ ಇದು ನನ್ನ ತವ್ರ ಮನೆ ಫ್ಯಾಮಿಲಿ, ನನ್ನ ತಮ್ಮನ ಮದುವೆಲಿ. ನಮ್ಮ ಅಪ್ಪಾಜಿ ಕೂಡ ಇದ್ದರು ಅವಾಗ, ಇವಾಗಿಲ್ಲ. ನೋಡಿ ಯಾವ ರೀತಿ ಇದ್ದಾನೆ ನನ್ನ ಮಗ. ಇದು ನಮ್ಮ ಅಕ್ಕನ ಮಗ, ನಮ್ಮ ಅಕ್ಕನ ಮಗಳು, ನನ್ನ ಮಗ, ರೇಖನ ಮಗ. ಇಷ್ಟು ಜನದ ಫ್ಯಾಮಿಲಿ, 5 ಜನನೂ ಇದ್ದೀವಿ. ಹಾಗೆ ಅಲ್ಲೂ ಕೂಡ ಗಿಡಗಳು, ಇಲ್ಲಿ ನಮ್ಮನೆಯವ್ರದ್ದು ಇದು ವುಡ್ಡೆಲ್ಲ ಹೋಗುತ್ತೆ, ಇಲ್ಲೂ ಗಿಡ ಹಾಕಿದ್ಯಾ, ನೀರು ಹಾಕ್ಬೇಕಾದ್ರೆ ಇದೇ ನಮ್ಮನೆ ಜಗಳ. ಎಲ್ರೂ ಮಂದು ಜಗಳ, ಮೇ ಬಿ ಅದಿಲ್ಲ ಇದಿಲ್ಲ ಅದ್ ತಂದ್ಕೊಡ್ಲಿಲ್ಲ ಅಂತ ಆದ್ರೆ ನಮ್ಮನೇಲಿ ಗಿಡಗಳ ವಿಷಯಕ್ಕೆ ಜೋರ್ ಜಗಳ ಆಗೋದು. ಅದೇ ಗಿಡಗಳಿಗೆ ಜೋರ್ ಜಗಳ ಆಗೋದು ಯಾವ ರೀತಿ ಅಂತ ಅಂದ್ರೆ, ಎಲ್ಲ ಕಡೆ ಗಿಡಗಳು ಇಟ್ಟಿದ್ಯಾ, ಅಲ್ಲಿ ನೀರು ತಗೊಳುತ್ತೆ, ಇಲ್ಲಿ ನೀರು ತಗೊಳುತ್ತೆ, ಇದೇ ನಮ್ಮನೇಲಿ ಜೋರ್ ಜಗಳ. ನೋಡಿ ಹಿಂದಗಡೆ ಈ ಥರದ್ದು ಒಂದು ದೊಡ್ಡ ಕಿಟಕಿ ಇಟ್ಟಿದ್ದಾರೆ ನಮ್ಮನೆ ಹಿಂಭಾಗಕ್ಕೆ. ನೀವು ನೋಡ್ತಾ ಇರೋ ಮನೆ ಆ ಕಡೆ ಕಾಣ್ತಾ ಇರೋದು ನಮ್ಮ ಮೈದವ್ರ ಮನೆ. ಎಷ್ಟು ಹತ್ರನೇ ಇದೆ ನೋಡಿ, ನೀವೆಲ್ಲ ತೋಟದಲ್ಲಿದ್ದೀರಾ ಅಂತ ಕೇಳ್ತೀರಾ. ಹಿಂದೆ ಮನೆಯಲ್ಲೇ ನಮ್ಮ ಮೈದವ್ರ ಮನೆ. ಇಲ್ಲಿ ನಿಂತ್ಕೊಂಡ್ರೆ ಅವ್ರ ಮನೆ ವ್ಯೂ ಪೂರ್ತಿ ಕಾಣಿಸುತ್ತೆ. ಈಗ ಮೆಟ್ಲತ್ತಿ, ಈಗ ಒಂದು 4 ಮೆಟ್ಲು ಹತ್ತಿದ್ರೆ
ಕೆಳಗಡೆ ಫ್ಲೋರ್ ಅಲ್ಲಿ ರೂಮು ಯಾವ ಜಾಗದಲ್ಲಿ ಇದೆಯೋ ಅದೇ ಜಾಗದಲ್ಲಿ ಅದೇ ಡೈರೆಕ್ಷನ್ ಅಲ್ಲಿ ರೂಮ್ ಬಾಗ್ಲು ಕೂಡ ಬಂದಿದೆ, ಅದೇ ಜಾಗಕ್ಕೆ ಕೂಡ ಬಂದಿದೆ. ಇದೇ ಕಡೆಗೆ ಅಲ್ಲೂ ಡೋರ್ ಇರೋದು ನೋಡಿ, ಇಲ್ಲೂ ಅದೇ ಜಾಗದಲ್ಲಿದೆ. ಈ ಗೋಡೆಗೆ ನಾವು ಒಂದ್ ಸ್ವಲ್ಪ ಡಿಸೈನ್ ಆಗಿ ಪೇಂಟ್ ಮಾಡ್ಸಿದೀವಿ. ಹಾಗೆ ಬಂದ್ರೆ ನಮ್ಮ ಮಾವನವ್ರ ಫೋಟೋನ ಇಲ್ಲಿ ಇಟ್ಟಿದೀವಿ. ಅಂದ್ರೆ ಕೆಳಗಡೆ ಫ್ಲೋರ್ ಅಲ್ಲಿ ಆ ಜಾಗ ಎಲ್ಲೂ ಇಲ್ದಿದ್ರಿಂದ ಇಲ್ಲಿ ನಮ್ಮ ಮಾವನವ್ರ ಫೋಟೋನ ಇಟ್ಟಿದೀವಿ. ಪ್ರತಿನಿತ್ಯ ಇಲ್ಲೇ ಬಂದು ಪೂಜೆ ಮಾಡ್ತೀವಿ. ಈಗ ಒಳಗಡೆ ಹೋದ್ರೆ ಇದು ಬಂದು ಮಾಸ್ಟರ್ ಬೆಡ್ರೂಮು, ಅಂದ್ರೆ ನನ್ ಮಗನ್ ರೂಮು. ಅಂದ್ರೆ ನಾವೇನ್ ಉಪಯೋಗ್ಸೋದಿಲ್ಲ, ಯಾವಾಗ್ಲಾದ್ರೂ ಯಾರಾದ್ರೂ ನೆಂಟರುಗಳು ಬಂದಾಗ ಉಪಯೋಗಿಸ್ತೀವಿ, ಇಲ್ಲ ಅಂದ್ರೆ ಅವ್ನ್ ಬಂದಾಗ ಇರ್ತಾನೆ. ಆಲ್ರೆಡಿ ನಾನೆಲ್ಲ ಶೇರ್ ಮಾಡ್ಕೊಂಡಿದೀನಿ ನಿಮ್ ಜೊತೆ. ಇದಕ್ಕೆ ಬಂದು ನಾವು ಕಾಟನ್ನ ದೊಡ್ಡದಾಗಿ, ಅಂದ್ರೆ ಅವ್ನ್ ಉದ್ದ ಇದ್ದಾನೆ ಅವ್ನ್ ಉದ್ದ ಇದ್ದಾನೆ ಅಂತ ಹೇಳಿ ನೀವು ನೋಡ್ಬೋದು. ಅವ್ನಿಗೆ ಅವ್ರಿಗೆ ಮಾಡೋರ್ಗೆ ಹೇಳಿಕ್ಕೆ ಎರಡು ಮಂಚದ್ದು ಐಟಮ್ಗಳ್ನು ಕೂಡ ಒಂದೇ ಮಂಚಕ್ಕೆ ಹಾಕಿ ತುಂಬಾ ದೊಡ್ಡ ಮಂಚ ರೆಡಿ ಮಾಡಿದ್ರು ಕಾಟ. ಇದಕ್ಕೆ ಕೆಳಗಡೆ ನಾವು ಎಲ್ಲ ಇಡೋದಿಕ್ಕೆ ಎಲ್ಲ ಜಾಗ ಇದೆ, ನಿಮಗೆ ತೋರಿಸ್ತೀನಿ. ಇಲ್ಲೂ ಕೂಡ ಅಷ್ಟೇ 4 ತೊರೆದು ಒಂದು ಕಿಟಿಕೆ ಬಂದಿದೆ ನೋಡಿ. ಆಚೆಯಿಂದ ನೋಡಿದ್ರೆ, ಇಲ್ಲಿ ಕಿಟಿಕೆ ತೆಗೆದು ನೋಡಿದ್ರೆ ಅಲ್ಲಿ ನನ್ನ ನಾದ್ನೀರ್ ಮನೆನೂ ಕೂಡ ಕಾಣುತ್ತೆ. ಗ್ರೀನ್ ಕಲರ್ ಪೇಂಟ್ ಅಲ್ಲಿ ಕಾಣದೆ ನನ್ನ ನಾದ್ನೀರ್ ಮನೆ. ಆ blue sky blue light sky blue ಕಾಣದೆ ನನ್ನ ತಂಗಿರ್ ಮನೆ, ರೇಖಾ ಅವ್ರ ಮನೆ. ಗ್ರೀನ್ ಕಾಣದೆ ನನ್ನ ನಾದ್ನೀರ್ ಮನೆ. ಇಲ್ಲಿಂದ ನೋಡ್ತಾ ಇದ್ರೆ ಯಾವಾಗ್ಲಾದ್ರೂ ಕೂಗು ಕೂಡ ಮಾತಾಡಿಸ್ತಾ ಇರ್ತೀವಿ. ಈ ಕಡೆ ನೋಡಿದ್ರೆ ನಮ್ಗೆ ಗೊತ್ತಾಗ್ತಾ ಇರ್ಬೋದು ಊರ್ ಯಾವ ರೀತಿ ಇದೆ ಅಂತ. ಇಲ್ಲಿ 4 ತೊರೆದು ಕೂಡ ಕಿಟಿಕೆ ಬಂದಿದೆ, ಗಾಳಿ ಬೆಳಕು ಆರಾಮಾಗಿದೆ. ಮಂಚ, ಈ ಗೊಂಬೆಯನ್ನು ಕೆಲವಷ್ಟು ಜನ ಕೇಳ್ತಾ ಇರ್ತೀರಾ ಈ ಗೊಂಬೆ ಬಗ್ಗೆ. ತುಂಬಾ ದೊಡ್ಡ ಟೆಡ್ಡಿ ಬೇರಲ್ಲ ಇದು, ಬೇರಲ್ಲ, ಟೆಡ್ಡಿ ಪಿಂಕ್ ಕಲರ್. ನನ್ ಮಗನ್ ರೂಮಿಗೆ ಪಿಂಕ್ ಅಂತ ಅಂದ್ರೆ ಅವನೇನ್ ಅಪ್ರೂಪಕ್ ಬರ್ತಾ ಇರ್ತಾನೆ, ನನಗೆ ಇಷ್ಟವಾಗಿದ್ ಕಲರ್ ತಂದು ಇಟ್ಟಿದ್ದೀನಿ ಅಷ್ಟೇ. ಇದು ಮಂಚ ಯಾವ ರೀತಿ ಇದೆ ಅಂದ್ರೆ ಇಲ್ಲೂ ಕೂಡ
ನಾವು ಹೈಡ್ರಾಲಿಕ್ ಮಾಡಿಸಿಲ್ಲ, ಈ ರೀತಿ ಎಳ್ದಾಡೋಂಗೆ ನೋಡ್ರಿ, ಇಲ್ಲೆಲ್ಲ ರಗ್ಗುಗಳು ಇವನ್ನೆಲ್ಲ ಇಲ್ಲೇ ಜೋಡಿಸಿದೀವಿ, ಯಾರಾದ್ರೂ ನೆಂಟರು ಇಷ್ಟರು ಬಂದಾಗ ಇಡೋದಿಕ್ಕೆ. ಆ ಕಡೆನೂ ಕೂಡ ಅದೇ ರೀತಿ, ಅಂದ್ರೆ ಅದನ್ನ ಮಂಚ ಎತ್ತಿದ ಮೇಲೆ ಸಿಗುತ್ತೆ. ಆ ಕಡೆದ್ರಲ್ಲಿ ನಾವೇನು ಇಟ್ಟಿಲ್ಲ. ಇಲ್ಲೇ ಇದೆ ವಾರ್ಡ್ರೋಫು. ವಾರ್ಡ್ರೋಫ್ ನೋಡಿ, ಇಲ್ಲಿ ಡಬಲ್ ಕಲರ್ ಬಂದಿದೆ. ಇಲ್ಲಿ ಸ್ವಲ್ಪ ಗ್ರೇ ಮತ್ತೆ ಬ್ಲೂ ಮಾಡಿಸಿದೀವಿ. ಇಲ್ಲೂ ಕೂಡ ಅಷ್ಟೇ, ಮೇಲ್ಗಡೆ ಏನಾದರೂ ಎಕ್ಸ್ಟ್ರಾ ವಸ್ತುಗಳನ್ನ ಇಡೋದಕ್ಕೆ ಅಂತೇಳಿ.
ಅದನ್ನ ತೆಗೆದು ಕೆಳಗಡೆನೆ ತೋರಿಸ್ಲಿಲ್ಲ, ನೀವು ತೋರಿಸ್ಲಿಲ್ಲ ಅಂತ ಅನ್ಕೊಂತೀರಾ? ನೋಡಿ, ಇಲ್ಲಿ ಪೇಂಟ್ ಬಕೆಟ್ಗಳು ಪೇಂಟ್ ಮಾಡಿದ್ವಲ್ಲ ಅವಾಗ ಪೇಂಟ್ ಬಕೆಟ್ಗಳು ಇದೆ, ಅವಾಗ ಪೇಂಟ್ ಮಾಡಿದ್ದಿದು. ಹಾಗೆ ಬಂದ್ರೆ ಈ ರೀತಿ ಅಬ್ಬಾ, ಈಗ ಆ ಕಣೆ ದಬ್ಬ ಕಣೆ ಈ ರೀತಿ ಏನಾದ್ರೂ ಎಕ್ಸ್ಟ್ರಾ ಇರೋ ವಸ್ತುಗಳನ್ನ ಇಡೋದು. ಇದು ಬಂದು ನನ್ನ ಸೀರೆಗಳನ್ನ ನಾನು ಇಲ್ಲಿ ಇಟ್ಟಿರ್ತೀನಿ, ಕೆಳಗಡೆ ಮೇಲ್ಗಡೆ ರೂಮಲ್ಲೇ ನಾನು ಇಟ್ಟಿರೋದು. ನನ್ನ ಮಗನ್ ಬಟ್ಟೆ ಯಾವುದೂ ಕೂಡ ಇಲ್ಲಿ ಇರೋದಿಲ್ಲ, ಅವನು ಅಲ್ಲೇ ಇರೋದ್ರಿಂದ. ಅಂದ್ರೆ ಇನ್ನು ಮನೆಗ್ ಬಂದ ಮೇಲೆ ಅವನೇನಾದ್ರೂ ಮನೆಗ್ ಬಂದ್ರೆ ಇಲ್ಲಿ ಇರ್ತವೆ. ಸದ್ಯಕ್ಕೆ ಅವನ್ದ್ ಯಾವ್ದು ಬಟ್ಟೆಗಳ್ದು ಇಲ್ದಲೇ ಇರೋದ್ರಿಂದ ಎಲ್ಲಾ ಕಡೆ ನಮ್ಮವೇ. ನಾನು ಇಲ್ಲಿ ಮೇಲ್ಗಡೆ ಫ್ಲೋರ್ ಅಲ್ಲಿ ನನ್ನ ಸಿಲ್ಕ್ ಸೀರೆ ಅಂದ್ರೆ ರೇಷ್ಮೆ ಸೀರೆಗಳನ್ನೆಲ್ಲ ಈ ರೀತಿ ಹಾಕಿದೀನಿ. ಹಾಗೆ ಆರ್ಡಿನರಿ ಸೀರೆಗಳನ್ನ ಈ ರೀತಿ ಎರಡು ಕಡೆ ಜೋಡಿಸಿದೀನಿ. ಇದು ಬಂದು ನನ್ನ ಮಗನ್ ಬ್ಯಾಗು, ಬಂದಿದ್ದಾನಲ್ಲ ರಜಕ್ಕೆ, ಅದಕ್ಕೋಸ್ಕರ. ಹಾಗೆ ಎಕ್ಸ್ಟ್ರಾ ಇರ್ತಕ್ಕಂಥ ಬ್ಲೌಸ್ಗಳನ್ನ ಕೆಳಗಡೆ ಸ್ಟೆಪ್ ಅಲ್ಲಿ ಜೋಡಿಸಿದೀನಿ. ಈ ಸೈಡು ಕೂಡ ಅಷ್ಟೇ, ಎಲ್ಲ ಫ್ಯಾನ್ಸಿ ಸೀರೆಗಳನ್ನ ಈ ಸೈಡ್ ಹಾಕಿದ್ದೀನಿ. ನನ್ ಮಗ ಇವಾಗ ಬಂದಿರೋದ್ರಿಂದ ಅವನು ಇಷ್ಟ ಬಟ್ಟೆ ಈಗ ಬಂದವನ್ನೆಲ್ಲ ಉಪಯೋಗ್ಸಕ್ಕೆ ಇಷ್ಟು ಬಟ್ಟೆ ಇದಾವೆ. ಕರ್ಟನ್ಗಳು, ಹಾಗೆ ಬೆಡ್ಶೀಟ್ಗಳು, ಮತ್ತೆ ಪಂಚೆ, ಬಿಳಿ ಪಂಚೆ, ಕಲರ್ ಪಂಚೆ, ಯಾರಾದ್ರೂ ರಿಲೇಷನ್ಸ್ಗಳು ಬಂದ್ರೆ ಉಡೋದಿಕ್ಕೆ ಅಂತೇಳಿ ಅವನ್ನು ಕೂಡ ಇಟ್ಕೊಂಡಿದೀವಿ. ನೋಡಿ, ಈಗ ಈ ರ್ಯಾಕು ಇಲ್ಲಿ ಕೂಡ ಎರಡು ಡ್ರಾಗಳನ್ನ ಕೊಟ್ಟಿದ್ದಾರೆ. ಅಲ್ಲಿ ಯಾವ್ದು ಡ್ರಾ ಕೊಟ್ಟಿಲ್ಲ, ಇಲ್ಲಿ ಸಪ್ರೇಟ್ ಆಗಿ ಇಲ್ಲೇ ಕೊಟ್ಟಿದ್ದಾರೆ. ಇದು ಒಂದು ಬೀಗ ಹಾಕಿದಾನೆ, ಈ ರೀತಿ ಇದೆ. ಇವು ಬಂದು ಕೋಟು, ಜರ್ಕಿನು, ಜಾಕೆಟು ಎಲ್ಲ ಇಲ್ಲಿ ಹ್ಯಾಂಗ್ ಮಾಡಿದೀನಿ. ಕೆಳಗಡೆ ಆಲ್ಬಮ್ಗಳು, ಅದೇ ಬ್ಯಾಗ್ಗಳು ಎಲ್ಲ ಇಲ್ಲಿ ಜೋಡಿಸಿದೀನಿ. ನೀವು ನೋಡ್ತಾ ಇರ್ಬೋದು ಎಕ್ಸ್ಟ್ರಾ ಇರ್ತಕ್ಕಂಥವು. ಇಷ್ಟು ವಾರ್ಡ್ರೂಫ್ ಕತೆ. ಹಾಗೆ ಈ ವಾರ್ಡ್ರೂಫ್ ಎಲ್ಲ ನೋಡಿ ಮುಂದೆ ಬಂದ್ರೆ ಅಟ್ಯಾಚ್ ಟಾಯ್ಲೆಟ್ ಅಂಡ್ ವಾಶ್ರೂಮ್. ನೋಡಿ, ಇದು ಬಂದು ಮೇಲ್ಗಡೆ ರೂಮ್ ಅಲ್ಲಿ ಮಾಸ್ಟರ್ ಬೆಡ್ರೂಮ್ ಅಲ್ಲಿ ಇರ್ತಕ್ಕಂಥ ಅಟ್ಯಾಚ್ ಅಂತ ಟಾಯ್ಲೆಟ್ ರೂಮ್. ಅದಕ್ಕೂ ಕೂಡ ಈ ರೀತಿ ವೆಸ್ಟರ್ನ್ ಕಮೋಡ್ ಇದೆ. ನೀವು ಇದನ್ನ ನೋಡ್ಬೋದು, ಮನೆ ಕಟ್ಟೋರು ಚೆನ್ನಾಗಿರೋರು ಹೇಳ್ದಂಗ್ ಕಟ್ಟೋರು ಸಿಗ್ಲಿಲ್ಲ ಅಂದ್ರೆ ಏನ್ ತೊಂದ್ರೆ ಆಗುತ್ತೆ ಅಂದ್ರೆ, ಇದು ಯಾಕೆ ಈ ರೀತಿ ಆಗಿದೆ, ಕಿಟಿಕಿ ಎಲ್ಲ ಹೋಗಿದೆ ಯಾಕೆ ಅಂತ ಅಂದ್ರೆ, ಅವ್ನ ಆ ಕಡೆ ನಾವ್ ಹೇಳಿದ್ವಿ, ಇದನ್ನ ಸ್ವಲ್ಪ ಸಜ್ಜೆ ಕೊಡು, ಕಡ್ಡಿ ತರನಾದ್ರೂ ನೀರ್ ಕಿಟ್ಟಿಗ್ ಬೀಳಲ್ಲ ಅಂತ ಕೇಳಲಿಲ್ಲ. ಕಳೆದ ವರ್ಷ ಮಾಡ್ಸಿದೀವಿ ಆ ರೀತಿ ಹೆಂಚಿನ.
ಆ ರೀತಿ ಹೆಂಚ್ ಕೊಟ್ಟಿರೋದು ಕಳೆದ ವರ್ಷ. ಅಷ್ಟರಲ್ಲಿ ಕಿಟಕಿ ಇಷ್ಟು ಹೋಗಿತ್ತು. ನಾವು ಆ ರೀತಿ ಕೆಲಸ ಮಾಡೋರ್ನ ಕರ್ಕೊಂಬಂದು ಏಣಿ ಸಜ್ಜೆ ಎಲ್ಲ ಕಟ್ಟಿ ಕಟ್ಟೋದ್ರೊಳಗೆ ಕಿಟಿಗೆ ಇಷ್ಟು ಹೋಗಿದೆ. ಅದಕ್ಕೆ ಮನೆ ಕಟ್ಟೋರು ಸ್ವಲ್ಪ ಹೇಳ್ದಂಗ್ ಕಟ್ಟೋರು ಸಮಾಧಾನದರು ಸಿಗ್ಬೇಕು. ನನ್ನ ಗಿಡದ ಪ್ರೀತಿ ಎಷ್ಟ್ರ ಮಟ್ಟಿಗಿದೆ ಅಂದ್ರೆ ವಾಶ್ರೂಮ್ ಅಲ್ಲಿ ಕೂಡ ಇದೆ ಮನಿ ಪ್ಲಾಂಟ್. ಅಷ್ಟು ಗಿಡಗಳ ಬಗ್ಗೆ ಇಂಟ್ರೆಸ್ಟ್, ಮನಿ ಪ್ಲಾಂಟ್ ವಾಶ್ರೂಮ್ ಅಲ್ಲಿ ಕೂಡ. ಈಗ ವಾಶ್ರೂಮ್ ಇಂದ ಆಯ್ತಲ್ವಾ, ವಾಶ್ರೂಮ್ ಇಂದ ನೆಕ್ಸ್ಟ್ ಬಂದು ಬನ್ನಿ ಇವಾಗ ಡ್ರೆಸ್ಸಿಂಗ್ ಟೇಬಲ್. ಯಪ್ಪ ಕೂತ್ಕೊಂತೀನಿ, ಸಾಕಾಯ್ತು ಫ್ರೆಂಡ್ಸ್, ಸುಸ್ತಾಯ್ತು ಅಲ್ಲೆಲ್ಲ ಓಡಾಡಿ ಮಾತಾಡಿ. ಒಂದ್ ನಿಮಿಷ ಕೂತ್ಕೊಂತೀನಿ ನೋಡಿ. ಇದು ಬಂದು ವಾರ್ಡ್ರೋಫ್ ಅಲ್ಲ, ಡ್ರೆಸ್ಸಿಂಗ್ ಟೇಬಲ್. ಅಂದ್ರೆ ಮೇಲ್ಗಡೆ ಮಾಸ್ಟರ್ ಬೆಡ್ರೂಮ್ ಅಲ್ಲಿ ಇರ್ತಕ್ಕಂಥ ಡ್ರೆಸ್ಸಿಂಗ್ ಟೇಬಲ್, ಹಾಗೆ ಸ್ಟಡಿ ರೂಮ್ ತರನು ಆಗುತ್ತೆ ನನ್ ಮಗ ಓದೋದಿಕ್ಕೆ ಅಂತ ಹೇಳಿ ಈ ರೀತಿ ಮಾಡ್ಸಿದ್ವಿ. ನೋಡ್ತಾ ಇರ್ಬೋದು. ಇಲ್ಲಿ ಒಂದ್ 2-3 ಸ್ಟೆಪ್ ಗ್ಲಾಸ್ ಇನ್ ಕೊಡ್ಸಿದ್ವಿ, ಏನಾದ್ರೂ
ಡೆಕೋರೇಷನ್ ಮಾಡೋದಕ್ಕೆ ಏನಾದ್ರು ಒಂದು ವಸ್ತುಗಳನ್ನ ಇಡೋದಕ್ಕೆ ಅಂತ. ಹಾಗೆ ಪಕ್ಕದಲ್ಲಿ ಮೇಲ್ಗಡೆ ನಂದು ಇದೊಂದು ನಂದು ಯಾವುದೋ ಎರಡು ನಂದು ಈ ಮನೇಲಿ ಇನ್ನಲ್ಲ, ಅದ್ರಲ್ಲಿ ಇದು ಒಂದು ಬುಕ್ಸ್ಗಳು ಇಡೋದಿಕ್ಕೆ ಅಂತ ಹೇಳಿ ಈ ರೀತಿ ರ್ಯಾಕ್ ಬೇಕೇ ಬೇಕು ಅಂತ. ಯಾಕಂತಂದ್ರೆ ನನಗೆ ಬುಕ್ಸ್ಗಳು ಕಲೆಕ್ಷನ್ ಇಡಬೇಕು, ಓದ್ಬೇಕು ಅಂತ ಆಸೆ. ನಂಗೆ ತುಂಬಾ ಓದೋದು ಇಷ್ಟ ಇತ್ತು. ನನ್ಗೆ ಓದಿ ಮೇಡಮ್ಮೇ ಆಗ್ಬೇಕು ಅಂತಲೂ ಕೂಡ ಇತ್ತು. ನಮ್ಮಪ್ಪ ಅವ್ರು ಓದಿಸ್ಲಿಲ್ಲ, ಹಂಗಾಗಿ ನಾನು ಓದ್ಲಿಲ್ಲ. ಈ ರೀತಿ ಬುಕ್ಸ್ಗಳನ್ನ ಇಡೋದಕ್ಕೆ ಅಂತೇಳಿ ಈ ರ್ಯಾಕ್ನ ಮಾಡಿಸಿದ್ದೀವಿ. ಹಾಗೆ ಹೀಗೆ ಕೆಳಗಡೆ ಬಂದ್ರೆ ಇಲ್ಲಿ ಕುತ್ಕೊಂಡು ಓದ್ಬೋದು. ಇಲ್ಲಾಂದ್ರೆ ಏನಾದ್ರೂ ರೂಮಲ್ಲಿ ಟಿವಿ ಹಾಕ್ತೀವಿ ಮುಂದೆ ಅಂತ ಅಂದ್ರೆ ನನ್ನ ಮಗನ ಮದ್ವೆ ಆದ್ಮೇಲೆ ಬೇಕಾಗುತ್ತಲ್ಲ, ಅವಾಗ ಟಿವಿ ಏನಾದ್ರು ಲ್ಯಾಪ್ಟಾಪ್ ಇಟ್ಕೊಂತೀವಿ ಅಂದ್ರೂ ಆಗುತ್ತೆ. ಇನ್ನು ಬಂದು ಇದು ನಾನೇ ಹೇಳಿ ಮಾಡಿಸಿದ್ದು ಅಂತ ನಾನು ಸಾಕಷ್ಟು ಸಲ ನಂದು ಇದನ್ನೇ ಒಂದು ಟೂರ್ ಮಾಡಿದ್ದೆ, ನೀವು ಯಾರು ನೋಡಿಲ್ಲ ಅಂತ ಅಂದ್ಕೊಂತೀನಿ. ಈ ರೀತಿ ಇಯರಿಂಗ್ಸ್ ಇಡೋದಕ್ಕೆ ಒಂದು ಐಡಿಯಾ ಮಾಡಿ. ನನಗೆ ಕೀ ಬಂಚ್ ಕಲೆಕ್ಷನ್ಸ್ಗಳಂದ್ರೂ ತುಂಬಾ ಇಷ್ಟ. ಕೀ ಬಂಚ್ಗಳನ್ನ ಅಲ್ಪ ಸ್ವಲ್ಪ ಆಲ್ರೆಡಿ ಬಂದು ಮಕ್ಕಳೆಲ್ಲ ತಗೊಂಡು ತಗೊಂಡು ಕಡಿಮೆ ಆಗಿದೆ.
ಈಗ ನೋಡಿ, ಇದು ಬ್ಯಾಂಗಲ್ಸ್ ಗಳನ್ನ ಹಾಕೋದಿಕ್ಕೆ ಅಂತ ಹೇಳಿ ಈ ರೀತಿ ಮಾಡ್ಸಿದ್ದೆ. ಅಂದ್ರೆ ವುಡ್ ವರ್ಕಿಗೆ ಅವನ್ನ ಕಡ್ಡಿಗಳನ್ನ ಕೊಡ್ಸಿದ್ದು, ಬಳೆಗಳನ್ನ ನೇತಾಕೋದಿಕ್ಕೆ ಅಂತ ಹೇಳಿ. ಆರ್ಟಿಫಿಷಿಯಲ್ ಸರಗಳು, ಇಯರಿಂಗ್ಸ್ ಗಳು. ಮತ್ತೆ ಇಲ್ಲಿ ಬಂದು 4 ಇದನ್ನ ಗ್ಲಾಸ್ ನಾವು ಏನಾದ್ರೂ ಈ ತರ ಎಲ್ಲಾ ಐಟಮ್ಗಳು ಇಲ್ಲೂ ಕೂಡ ಡ್ರೆಸ್ಸಿಂಗ್ ಟೇಬಲ್ ಎಲ್ಲ ಬೇಕಾಗಿರ್ತಕ್ಕಂಥ ಐಟಮ್ಗಳನ್ನ ಇಟ್ಕೊಳಕ್ಕೆ ಈ ರೀತಿ ಮಾಡ್ಸಿದೀವಿ. ಮಿರರ್ ಮಾತ್ರ ಇಲ್ಲಿ ತುಂಬಾ ದೊಡ್ಡದಾಗಿದೆ ಮಿರರ್. ಮಿರರ್ ಸೆಲ್ಫಿ ಆಗ್ಲಿ, ನಾನು ಇಲ್ಲಿ ಈ ಜಾಗ ಉಪಯೋಗಿಸೋದೇ ಕಡಿಮೆ. ನಮ್ಮನೇಲಿ ಎಲ್ಲಾ ಜಾಗಗಳನ್ನ ರುಬ್ಬಿ ಬಿಸಾಕಿದೀವಿ ಅಂತಾರಲ್ಲ, ಹೊರ್ತು ಬರಂಗ್ ವಸ್ತುಗಳನ್ನೇ ಎಲ್ಲಾ ಮಾಡಿದೀವಿ ಅಂತಾರಲ್ಲ, ಆ ತರ ಇದೊಂದು ಜಾಗ ಕಡಿಮೆ ನಾನು ಉಪಯೋಗಿಸಿರೋದು ನಮ್ಮ ಮನೇಲಿ. ಇನ್ನೆಲ್ಲಾ ಜಾಗನೂ ಕೂಡ ಆಲ್ಮೋಸ್ಟ್ ಆಲ್ ಎಲ್ಲಾ ವಿಡಿಯೋದಲ್ಲೂ ಹಾಕ್ತಲೇ ಇರ್ತೀನಿ, ಉಪಯೋಗಿಸ್ತಲೇ ಇರ್ತೀನಿ. ಇದೊಂದ್ ಜಾಗ ಯಾಕೆ ಅಂದ್ರೆ ನನ್ನ ರೇಷ್ಮೆ ಸೀರೆಗಳು ಮಾತ್ರನೇ ಇಲ್ಲಿರೋದು. ಯಾವ್ದಾದ್ರು ಫಂಕ್ಷನ್ ಬಂದ್ರೆ ನಾನು ಇಲ್ಲಿ ರೆಡಿ ಆಗೋದು, ಇಲ್ಲ ಅಂತಂದ್ರೆ ಕೆಳಗಡೆನೆ ರೆಡಿಯಾಗಿ ಹೋಗ್ತಾ ಇರ್ತೀನಲ್ಲ, ಅದಕ್ಕೋಸ್ಕರ. ಇಲ್ಲೂ ಕೂಡ 3 ಡ್ರಾಗಳಿವೆ.
ನೋಡಿ, ಇವೆಲ್ಲ 3 ಡ್ರಾಗಳು ಏನಾದ್ರೂ ಇಟ್ಕೊಳೋದಿಕ್ಕೆ ಅಂತೇಳಿ. ಇದತ್ತೆ ದೊಡ್ಡ ಮಿರರು, ಆಗ್ಲೇ ಕಿಟಕಿ ಎಲ್ಲ ತೋರ್ಸಿದ್ದಾಯ್ತಲ್ವಾ. ಸ್ಟ್ಯಾಂಡು ಕೆಳಗಡೆ ಬಂದಿದೆ, ಇಲ್ಲೊಂದಿದೆ, ಮೇಲ್ಗಡೆ ಬಂದಾಗ ಮೇಲೆ, ಕೆಳಗಡೆ ಬಂದಾಗ ಕೆಳಗೆ ಅಂತ. ಇಷ್ಟು ಮಾಸ್ಟರ್ ಬೆಡ್ರೂಮ್. ಈ ಮಾಸ್ಟರ್ ಬೆಡ್ರೂಮ್ ಯಾಕೆ ದೊಡ್ಡದಾಗ್ ಬಂದಿದೆ ಅಂದ್ರೆ ಸ್ವಲ್ಪ ಆಚೆ ತಗೊಂಡಿದೀವಿ. ವಾಶ್ರೂಮ್ ಎಷ್ಟಿದೆಯೋ ಅಷ್ಟು ಆಚೆ ತಗೊಂಡು ಕಟ್ಟಿರೋದ್ರಿಂದ ಇದು ಈ ರೂಮು ಕೆಳಗಡೆ ರೂಮ್ಗಿನ್ನ ದೊಡ್ಡದಾಗ್ ಬಂದಿದೆ. ಬನ್ನಿ ಇವಾಗ ಆಚೆ ಹೋಗೋಣ. ಈ ಗೋಡೆ ಬಗ್ಗೆನೂ ಹೇಳಲೇಬೇಕು. ನಾವ್ ಈ ಗೋಡೆಗೆ ಈ ಡಿಸೈನ್ ಮಾಡ್ಸೋ ಐಡಿಯಾನೇ ಇರ್ಲಿಲ್ಲ. ಪಾಪ ವುಡ್ ವರ್ಕ್ ಪೇಂಟ್ನರು ಮಾಡ್ಲಿಲ್ಲ, ಬೇಗ ಬೇಗ ಕೆಲಸ ಮಾಡ್ಲಿಲ್ಲ. ಗೃಹ ಪ್ರವೇಶ ಹತ್ರ ಬಂದು ಗೃಹ ಪ್ರವೇಶ ಮುಗ್ದೋಯ್ತು, ಅವ್ರೇನ್ ಬರಕ್ ಆಗ್ಲಿಲ್ಲ. ಈ ಗೋಡೆ ಖಾಲಿ ಇತ್ತು. ನಾನು ಅಯ್ಯೋ ಈ ಗೋಡೆ ಖಾಲಿ ಇದೆ ಅಂತ ಅಂದಾಗ ಗಂಗನ್ ಕೈಲಿ ಬಿಡ್ಸಿದ್ದು ಇದು. ನೋಡಿ ಎಷ್ಟು ಚೆನ್ನಾಗ್ ಬಿಟ್ಟಿದ್ಲು ಅವಾಗ್ಲೇ ಅಂತ ಅಂದ್ರೆ, ಕರಡಿ ಜೇನ್ ತಿಂತಾ ಐತೆ ಅನ್ನೋ ತರ, ಅವಳು ಜೇನಿನ ಮುಂದೆ ಇಟ್ಕೊಂಡ್ ತಿಂತಾ ಐತೆ ಅನ್ನೋ ತರ ಕರಡಿ ಬಿಡ್ಸಿದ್ಲು. ಹಾಗೆ ಆ ಬಳ್ಳಿ ಎಲ್ಲ ಅವಳೇ ಬಿಡ್ಸಿದ್ದು. ಅದಕ್ಕೆ ಫೋಟೋಗಳನ್ನ ಆ ಬಳ್ಳಿಗೆ ಹಾಕ್ಬೇಕು ಅಂತ ಅವಳು ಹೇಳಿದ್ಲು. ಆದ್ರೆ ನಾನು ಆ ಥೀಮ್ ಬಿಟ್ಟು ಗೃಹ ಪ್ರವೇಶದ 3 ಫೋಟೋ ಮಾಡಿಸಿ ಇಲ್ಲಿ ಈ ಗೋಡೆಗೆ ಹ್ಯಾಂಗ್ ಮಾಡಿದೀವಿ. ಈ ಗೋಡೆ ಇಷ್ಟು. ಈಗ ಆಚೆ ಬರ್ತೇನೆ ಫ್ರೆಂಡ್ಸ್.
ಬಂದ್ಮೇಲೆ ಇದನ್ನ ಹೇಳಲೇಬೇಕು. ಇದು ಬಂದು POP. POP ನಮ್ಮನೆಯವರು ಬೇಡ ಅಂತ, ನಾನು ಮಾಡಿಸ್ಲೇಬೇಕು ಸಿಂಪಲ್ ಆಗಿ ಅಂತ. ಅದಕ್ಕೋಸ್ಕರ ಏನೋ ಒಂದು ಥೀಮಲ್ಲಿ ಸಿಂಪಲ್ ಆಗಿ ಬರಬೇಕು ಅನ್ನೋ ಕಾರಣಕ್ಕೆ POPನ ಈ ರೀತಿ ಮಾಡಿಸಿದೀವಿ ನೋಡಿ. ಬ್ಲೂ ಒಂದಾದ್ರೆ ವೈಟು, ಯೆಲ್ಲೋ, ರೆಡ್, ಮತ್ತೆ ವೈಟ್ ಬಂತ ರಿಪೀಟ್ ಆಯ್ತು.
ಅಷ್ಟೇ ಅಷ್ಟೇ ಅಷ್ಟೇ.
ಬ್ಲೂಟೂತ್ ಕಲೆಕ್ಷನ್ ಮಾಡ್ಕೊಂಡು ನಾವು ಹಾಡು ಕೂಡ ಕೇಳ್ಬೋದು ಈ ಝೂಮರ್ ಲೈಟ್ ಅಲ್ಲಿ. ಇದು ಝೂಮರ್ ಲೈಟು. ಹಾಗೆ ಇನ್ನೂ ಗಿಡಗಳು ಬೇಕು ನನಗೆ ಇಡೋದಿಕ್ಕೆ ಅಂತ ಹೇಳಿ ಈ ರೀತಿ ಮೂರು ಇದಕ್ಕೂ ಈ ಗೋಡೆಗೂ ಕೂಡ ಡಿಸೈನ್ ಮಾಡಿಸಿ, ಅಂದರೆ 3D paint ಮಾಡಿಸಿ ಗ್ಲಾಸ್ಗಳಲ್ಲಿ ಇದನ್ನ ಕೊಡ್ಸಿದ್ದೀನಿ. ಗಿಡಗಳು ಇಡೋದಕ್ಕೆ ಬೇಕು ಅಂತ. ನಾನು ಏನಾದ್ರು ಡೆಕೋರೇಟ್ ಆಗಿ ತರೋದಕ್ಕೆ ಮುಂಚೆ ಈ ಥರ ಫಂಕ್ಷನ್ಗಳಲ್ಲಿ ಡೈಲಿ ಏನಿರೋದಿಲ್ಲ ಇಲ್ಲಿ, ಯಾವ್ದಾದ್ರು ಫಂಕ್ಷನ್ ಈ ಥರ ಏನಾದ್ರು ಡಿಫ್ರೆಂಟ್ ಅಂತ
ಇಲ್ಲಿ ಇಡ್ತೀನಿ, ಇನ್ಯಾರು ಇಡಲ್ಲ, ನಾನೇ ಇಡ್ಬೇಕು. ಇಲ್ಲಿ ಇದು ಇಷ್ಟ ಆದ್ರೆ ಈ ಜಾಗದ ಬಗ್ಗೆ ಹೇಳಲೇಬೇಕು. ಮೋಸ್ಟ್ ಸ್ಪೆಂಡ್ ಅಂದ್ರೆ ನಾನ್ ಈ ಜಾಗವನ್ನು ಉಪಯೋಗಿಸಿದೀನಿ ಅಂದ್ರೆ ಎಲ್ಲ ಹಬ್ಬ ಬಂದ್ರು ಹಳ್ಳಿ ಥೀಮ್ನು ಇಲ್ಲೇ ಮಾಡ್ತೀನಿ. ಏನೇ ಒಂದು ಸ್ವತಂತ್ರ ದಿನಾಚರಣೆ ಬಂದ್ರು ಏನಾರ ಮಾಡ್ಬೇಕು, ಯಾರಾದ್ರೂ ಬಂದ್ರು ಮಾತಾಡ್ಬೇಕು. ಈಗ ರೂಮ್ ಮಾಡ್ಬೋದಿತ್ತು ನೀವು, ಇದನ್ನು ಕೂಡ ಯಾಕೆ ಹಿಂಗ್ ಒಂದೇ ಒಂದ್ ರೂಮ್ ಮಾಡಿದೀರಾ ಅಂತ ನೀವು ಕೇಳ್ಬೋದು. ಇನ್ನೊಂದ್ ರೂಮ್ ಮಾಡಿದ್ರೆ ಏನಂತಂದ್ರೆ ಇನ್ನೊಂದ್ ಕಾಟ್ ಹಾಕ್ತಿವಾ, ಕಾಟ್ ಹಾಕಿದ್ಮೇಲೆ 4 ಜನ ಫಿಕ್ಸ್. ಒಂದ್ ರೂಮಲ್ಲಿ 3 ಜನ 4 ಜನ ಬಿಟ್ರೆ ಜಾಸ್ತಿ ಜನ ಇರೋದಿಕ್ ಆಗೋದಿಲ್ಲ. ಇದಾದ್ರೆ ಹೆಂಗೆ ಅಂದ್ರೆ ನಮ್ಗೆ ತುಂಬಾ ಇಷ್ಟ. ನಾವು 4 ಜನ ಅಕ್ಕ ತಂಗಿದಿರಿದ್ದೀವಲ್ಲ, ಎಲ್ಲಾರು ಹೋದ್ರೆ ನಾವ್ ಯಾವ್ದೇ ಮನೆ ರೂಮ್ ಅಲ್ಲಿ ಮಲ್ಗೋದಿಲ್ಲ. ಯಾಕಂತಂದ್ರೆ ಎಲ್ರೂ ಒಟ್ಟಿಗೆ ಈ ತರ ಹಾಸ್ಕೊಂಡು ದಟ್ಟ ಅದನ್ನೆಲ್ಲ ಒಂದೇ ಜಾಗದಲ್ಲಿ ಮಲ್ಗೋದು. ಅದಕ್ಕೋಸ್ಕರ ನಾನು ಒಂದೇ ರೂಮ್ ಸಾಕು, ಕೆಳಗೊಂದು ಮೇಲೊಂದು. ಮುಂದೆ ಹೋಗ್ತಾ ಹೋಗ್ತಾ ನನ್ ಮಗುಂಗೆ ಏನ್ ಅಂತ ಬಂಧು ಬಳಗ ಜಾಸ್ತಿ ಇಲ್ಲ, ಎಲ್ಲ ಒಬ್ಬೊಬ್ಬರೇ ಮಕ್ಳು ಅಂತ ಹೇಳಿ ಈ ಜಾಗನ ಓಪನ್ ಹಾಲು ಅಂತಲೇ ಬಿಡಿಸ್ಕೊಂಡ್ವಿ.
ಇದ್ರಲ್ಲಿ ನಾನು ಎಲ್ಲಾ ಫಂಕ್ಷನ್ ಅಂದ್ರೆ ಯಾರ್ದಾದ್ರೂ ಬರ್ತಡೇ ಆದ್ರೂ ಇದೇ ಜಾಗದಲ್ಲಿ ಮಾಡ್ತೀವಿ. ಏನಾದ್ರೂ ಮಾತಾಡ್ಬೇಕು ಅಂದ್ರು ಕೂತ್ಕೊಂಡ್ರು ಇಲ್ಲೇ. ಆ ರೀತಿ ಈ ಜಾಗ ತುಂಬಾ ಇಷ್ಟ. ನೋಡ್ಬೋದು, ಇಲ್ಲೂ ಕೂಡ 4 ತೊರೆದು ಒಂದು ಕಿಟಿಗೆ, ಇಲ್ಲೂ ಗಾಳಿ ಬೆಳಕು ಆರಾಮಾಗಿದೆ. ಇಲ್ಲಿ ಕೂಡ ಒಂದು ಹ್ಯಾಂಡ್ ವಾಶ್ ಅನ್ನ ಇಟ್ಟಿದೀವಿ. ಅಂದ್ರೆ ಇಲ್ಲಿ ಏನಾದ್ರೂ ಬರ್ತಡೇ ಅದು ಇದು ಫಂಕ್ಷನ್ಗಳು ಮಾಡಿದ್ರೆ ರೂಮಿಗೆ ಹೋಗ್ಬೇಕು, ಇಲ್ಲಿ ಮಲಗ್ದರು ಕೈ ತೊಳೆಯೋದಿಕ್ಕೆ ಅನ್ನೋ ಆಗಿಲ್ಲ. ಇಲ್ಲೊಂದು ಹ್ಯಾಂಡ್ ವಾಶ್, ಹಾಗೆ ಇಲ್ಲೊಂದ್ ಗಿಡ. ಇಲ್ಲಿ ಬಂದು ನಾವು ಇದ್ರಲ್ಲಿ ಒಂದ್ ಗ್ಲಾಸ್ ಈ ತಿರಿ ಸ್ಲೇಡಿಂಗ್ ತರ ಕಿಟಿಗೆನ ಈ ರೀತಿ ಸ್ಲೇಡಿಂಗ್ ಡೋರ್ ಹಾಕ್ಸಿ ಒಂದು ಕಿಟಿಗೆನ ಮಾಡ್ಸಿದೀವಿ. ನೋಡಿ, ನೋಡ್ತಾ ಇರ್ಬೋದು ನೀವು, ಈ ತರ ಒಂದು ಕಿಟಿಗೆ ಇದೆ ನಮ್ಮ ಮನೆಯಲ್ಲಿ. ಇದು ದೊಡ್ಡ ಕಿಟಿಗೆ. ಈ ಓಪನ್ ಹಾಲ್ ಅಲ್ಲಿ ಎಲ್ಲ ತುಂಬಾ ಕಿಟಿಗೆಗಳೇ ಇರ್ಲಿ ಅನ್ನೋ ಕಾರಣಕ್ಕೆ, ಬೆಳಕು ಗಾಳಿ ಇದು ಓಪನ್ ತರ ಇರ್ಲಿ ಅನ್ನೋ ಕಾರಣಕ್ಕೆ ಇದ್ರಿಂದೇನೂ ಒಂದು ಕಿಟಿಗೆ ಇದೆ. ಇಷ್ಟು ನಮ್ಮ ಮನೆ ಮೇಲ್ಗಡೆ ಫ್ಲೋರ್ ಅಲ್ಲಿ ಮನೆ ಒಳಗಡೆ ವಿಂಗಡಣೆ ಆಗಿರೋದು. ಇದು ಬಂದು ಮೇಲ್ಗಡೆ ಫ್ಲೋರ್ ಅಲ್ಲಿ ಇರ್ತಕ್ಕಂಥ ಸಿಟ್ ಔಟ್. ಇಲ್ಲೂ ಕೂಡ ಗಿಡಗಳೇ ನೋಡ್ತಾ ಇರ್ಬೋದು. ಅರ್ಧಕ್ಕರ್ಧ ಗಿಡಗಳು ಖಾಲಿ ಮಾಡಿದೀನಿ, ಯಾಕಂತಂದ್ರೆ ಒಣಗಿ ಹೋಗಿ ಒಣಗೋಗಿ ಎಲ್ಲ ಖಾಲಿನೇ ಆಗಿದೆ ಗಿಡಗಳು. ತುಂಬಾ ಗಿಡಗಳು ಇಟ್ಟಿದ್ದೆ, ಇಲ್ಲಿ ಕಾಲಿಡೋದಕ್ಕೂ ಕೂಡ ಜಾಗ ಇರ್ತಿರ್ಲಿಲ್ಲ, ಅಷ್ಟು ಗಿಡಗಳಿತ್ತು. ಈಗ ಸ್ವಲ್ಪ ಕಡಿಮೆ ಆಗಿದೆ, ಗಿಡಗಳೆಲ್ಲ ಕಡಿಮೆ ಆಗಿದೆ. ಈ ಜಾಗ ಏನಂತಂದ್ರೆ ಮೋಸ್ಟ್ ಟೈಮ್ ಸ್ಪೆಂಡ್ ಮಾಡ್ತಕ್ಕಂತ ಜಾಗ ಅಂದ್ರೆ ಈ ಜಾಗ. ಅಂದ್ರೆ ಟೈಮ್ ಬೇಜಾರಾಯ್ತು ಅಂತ ಅಂದ್ರೆ, ಏನಾದ್ರೂ ಸ್ವಲ್ಪ ಕಾಮ ಕೂತ್ಕೊಳ್ಳೋಣ ಅಂತ ಅಂದ್ರೆ ಈ ಜಾಗದಲ್ಲಿ ಬಂದ್ ಕೂತ್ಕೊಂಡ್ರೆ ತುಂಬಾ ಚೆನ್ನಾಗ್ ಅನ್ಸುತ್ತೆ. ತುಂಬಾ ಈ ಗಾಳಿ ಬೆಳಕು ಇರೋದ್ರಿಂದ ತುಂಬಾ ಚೆನ್ನಾಗ್ ಟೈಮ್.
ಅದಕ್ಕೋಸ್ಕರ ಈ ಜಾಗವನ್ನು ನನಗೆ ನಮ್ಮ ಮನೇಲಿ ತುಂಬ ಇಷ್ಟವಾಗ್ತಕ್ಕಂಥ ಜಾಗ ಅಂತ ಅಂದರೆ ಇದೊಂದು, ಆ ಫೋಟೋ ಫ್ರೇಮ್ ಇರತಕ್ಕಂಥ ಜಾಗ ನನಗೆ ತುಂಬ ಇಷ್ಟ. ನೋಡಿ, ನಿಮ್ಗೆ ಇಲ್ಲಿ ಗೊತ್ತಾಗುತ್ತೆ ನೋಡಿ, ತೋಟ ಯಾವುದು ಊರು ಯಾವುದು ಅಂತ ಹೇಳಿ ಗೊತ್ತಾಗ್ಬೋದು. ನಮ್ಮ ಮನೆ ಎಡಗಡೆಗೆ ಫುಲ್ ತೋಟನೇ. ನೀವು ಹೇಳೋದು ಸರಿನೇ, ತೋಟದಲ್ಲಿದ್ದೀರಾ ಅಂತ. ಆದರೆ ಇದು ತೋಟ ಅಲ್ಲ, ಜನಗಳೊಳಗೂ ಇದ್ದೀವಿ, ಹಾಗೆ ತೋಟದಲ್ಲೂ ಇದ್ದೀವಿ. ತುಂಬ ಚೆನ್ನಾಗೈತೆ ನಮ್ಮ ಮನೆ ಇರ್ತಕ್ಕಂಥ ಜಾಗ. ಎಷ್ಟೇ ಜೋರಾಗಿ ಗಲಾಟೆ ಮಾಡಿದ್ರು ಬೇರೆ ಜನಗಳಿಗೂ ಕೂಡ ಕೇಳಿಸಲ್ಲ. ಇದು ಫುಲ್ ತೋಟ. ಇದು ಎಡಗಡೆ ಸೈಡಲ್ಲಿ ಈ ತೋಟ. ಹಿಂಗೆ ಹಿಂದೆ ನೋಡಿ, ಹಿಂದೆ ನೋಡಿದ್ರೆ ಫುಲ್ ಮನೆಗಳು, ಫುಲ್ ಹಿಂದೆನೂ ಊರುಗಳು, ಊರು ಮನೆ. ಈ ಸೈಡ್ ಮಾತ್ರನೇ ತೋಟ. ಹಾಗೆ ಮುಂದೆ ಮುಂದೆ ಬರೋಣ ನೋಡಿ. ಮುಂದೆ ಬಂದರೆ ಸ್ವಲ್ಪ ಬೇಲಿ ಇದೆ ನಮ್ಮ ಮನೆ ಮುಂದೆ ಅಷ್ಟೇ. ಇನ್ನು ಆ ಕಡೆ ಹೋದರೆ ರೈಟ್ ಸೈಡು ಫುಲ್ ಮನೆಗಳೇ, ಎಲ್ಲ ಈ ರೀತಿ ಮನೆಗಳು. ಊರೊಳಗಡೆನೂ ಇದೀವಿ, ಹಾಗೆ ಪಕ್ಕದಲ್ಲಿ ತೋಟನೂ ಇದೆ. ಆದರೆ ತೋಟ ನಮ್ದಲ್ಲ, ಬೇರೆಯವ್ರದ್ದು. ಈ ಸಿಟ್ಔಟ್ ಬಂದು ನೋಡಿ, 4 ಕಂಬ 4 ಹಾಕ್ಬೇಕು, 2 ಹಾಕ್ಬೇಕು ಅಂತ ಹೇಳಿ ಈ ಸಿಟ್ಔಟ್ ಅಲ್ಲಿ 4 ಕಂಬ ಹಾಕಿದ್ವಿ. ಒಂದು ಜೋಕಾಲಿನೂ ಕೂಡ ಹಾಕಿದೀವಿ. ನೇಮ್ ಬೋರ್ಡು ಕೆಳಗಡೆ ನಮ್ಮ ಅತ್ತೆ ಮಾವ ಅವ್ರದ್ದು ಹಾಕಿದ್ವಲ್ಲ, ಹಾಗೆ ನಮ್ಗೇನು ನೇಮ್ ಬೋರ್ಡ್ ಹಾಕಿಸ್ಕೊಬೇಕು ನಮ್ಮ ಹೆಸರಲ್ಲಿ ಅಂತ ಏನು ಇಷ್ಟ ಇರಲಿಲ್ಲ. ನನ್ನ ಮಗುನ್ ಬಂದು ಈ ರೀತಿ ಸಿಂಪಲ್ಲಾಗಿ ವುಡ್ ವರ್ಕ್, ವುಡ್ಡಲ್ಲೇ ಸುಮ್ಮನೆ ಯೋಗಿ ಅನ್ನೋದನ್ನು ಈ ರೀತಿ ಯುನೀಕಾಗಿರಲಿ ಸುಮ್ಮನೆ ಅಂತ ಅವನ ಹೆಸ್ರನ್ನ ಹಾಕ್ಸಿದ್ವಿ. ಅದು ಅವನ ಹೆಸ್ರು ಹಾಕ್ಸಿದ್ಮೇಲೆ ಅವನ ಹೃದಯದೊಳಗೆ ನಾವಿರ್ತೀವಿ ಅನ್ನೋ ಒಂದು ಥೀಮಲ್ಲಿ ಕೆ ಮತ್ತು ಎಲ್ ಅಂತ ನನ್ನ
ಹೆನ್ಸಿಲು ನಮ್ಮ ಮನೆಯವ್ರ ಹೆನ್ಸಿಲು ಇದ್ರೊಳಗಡೆ ಹಾಕ್ಸಿದ್ದೀವಿ ಅಷ್ಟೇ. ಇಲ್ಲೊಂದು ಆಚೆ ಒಳಗಡೆಯಿಂದ ಈ ಕಿಟಿಕೆ ನೋಡ್ಲಿಲ್ಲ, ಇಲ್ಲೂ ಒಂದು ಲಾಂಗ್ ಕಿಟಿಕೆ ಇದೆ. ಇದಕ್ಕೆ ಈ ಗೋಡೆಗೆ ಕಲ್ಲು ಹಾಕ್ಸಿದೀವಿ, ಸ್ಟೋನ್ ನೀವು ನೋಡ್ತಾ ಇರ್ಬೋದು. ಇದು ಪೇಂಟ್ ಅಲ್ಲ, ಸ್ಟೋನು. ಇಷ್ಟು ನಮ್ಮನೆ ಸಿಟ್ ಔಟು ನೋಡಿದ್ರಲ್ಲ. ಈಗ ಮೇಲ್ಗಡೆ ಹೋಗೋಣ. ಮೇಲ್ಗಡೆನೂ ಹೇಗ್ ಹೋಗೋದು ಅಂತ ಒಂದ್ಸತಿ ತೋರಿಸ್ಬಿಡ್ತೀನಿ ಬನ್ನಿ. ನೋಡಿ, ಹಿಂಗೋದ್ರೆ ನೋಡಿ ಬನ್ನಿ. ಮೇಲ್ಗಡೆ ಟೆರೆಸ್ಗೆ ಹೋಗೋದಿಕ್ಕೆ ಏನು ಅಪರೂಪಕ್ಕೆ ಹೋಗೋದು, ಡೈಲಿ ಏನ್ ಹೋಗಲ್ಲ ಅನ್ನೋ ಕಾರಣಕ್ಕೆ ಕಬ್ಬಿಣದಲ್ಲೇ ಮಾಡ್ಸಿದೀವಿ ಏಣಿನ. ಇದು ನಾವು ಸಿಮೆಂಟ್ ಅಲ್ಲಿ ಏನ್ ಮೆಟ್ಲು ಮಾಡ್ಸಿಲ್ಲ, ಈ ರೀತಿಯಾಗಿ ಕಬ್ಬಿಣದ ಏಣಿನೇ ಮಾಡ್ಸಿದೀವಿ. ಏನ್ ಯಾವಾಗ್ಲೂ ಏನ್ ಹೋಗಲ್ವಲ್ಲ ಡೈಲಿ ಅಂತ. ಬನ್ನಿ.
ನಮ್ಮನೆ ಟೆರೆಸ್ ನೀವು ನೋಡ್ತಾ ಇರ್ಬೋದು, ಸೋಲಾರ್ ಇದೆ. ಇಲ್ಲಿಗೆ ಯಾಕೆ ಕರ್ಕೊಂಬಂದೆ ಅಂದರೆ ಟೆರೆಸಲ್ಲಿ ಏನಂತ ನೋಡೋದಿರಲ್ಲ, ನಮ್ಮ ಊರು ನೋಡ್ಬಿಡ್ಲಿ ಅಂತ ಅಷ್ಟೇ. ಯಾಕಂದರೆ ನಿಮಗಲ್ಲಿ ಕೆಳಗಡೆ ಎಲ್ಲ ನೀಟಾಗಿ ಗೊತ್ತಾಗ್ತಿರಲ್ಲ, ಊರು ಮತ್ತು ತೋಟ ಎರಡೂ ಇಲ್ಲಿ ನೋಡಿದ್ರೆ ಗೊತ್ತಾಗುತ್ತೆ ನಿಮಗೆ. ಫುಲ್ ಸುತ್ತಲೂ ಮೂರು ಕಡೆ ಊರು, ಒಂದೇ ಒಂದು ಸೈಡು ತೋಟ. ಈಗ ಗೊತ್ತಾಯ್ತಾ ಹೆಂಗಿದೆ ನಮ್ಮ ಮನೆ, ಎಲ್ಲಿದೆ ಅಂತ ಹೇಳಿ. ಊರೊಳಗಡೆನೆ ನಾವಿರೋದು. ಅದಕ್ಕೋಸ್ಕರ ಮೇಲ್ಗಡೆ ಟೆರೆಸಿಗೆ ಕರ್ಕೊಂಬಂದೆ ಅಷ್ಟೇ ನಿಮ್ಮನ್ನು. ನಮ್ಮೂರು ನೋಟದಲ್ಲಿ ನೋಟಿನಲ್ಲಿ, ನೋಟದಲ್ಲಿ ನೋಟಿನಲ್ಲಿ ಎರಡರಿಗೂ ಕೂಡ ತುಂಬ ಚೆನ್ನಾಗಿದೆ. ಅದೊಂದು ಖುಷಿಯಾಗಿರ್ತಕ್ಕಂಥ ವಿಷಯ, ಅದಕ್ಕೋಸ್ಕರ ಹೇಳ್ಕೊಂಡೆ ಅಷ್ಟೇ. ಬೇರೆ ಊರುಗಳು ಚೆನ್ನಾಗಿರಲ್ಲ ಅಂತಲ್ಲ, ನಮ್ಮೂರಲ್ಲಿ ಸ್ವಲ್ಪ ಲೈಫ್ನ ಚೆನ್ನಾಗಿ ಲೀಡ್ ಮಾಡ್ತಾರೆ. ಅಂದರೆ ಬೇರೆ ಊರಲ್ಲಿ ಹೆಂಗೆ ಅಂದರೆ ದುಡ್ಡುಗಳಿದ್ರೂ ಕೂಡ ಅವರು ಪಾಪ ಖರ್ಚು ಮಾಡೋಕೆ ಹೋಗೋದಿಲ್ಲ, ತೋರಿಸ್ಕೊಳಕ್ಕೆ ಹೋಗೋದಿಲ್ಲ. ನಮ್ಮೂರಲ್ಲಿ ಹಂಗಲ್ಲ, ಚೆನ್ನಾಗಿ ಅವ್ರವ್ರ ಜೀವನನ ಅವ್ರವರು ಚೆನ್ನಾಗಿ ಲೀಡ್ ಮಾಡ್ತಾರೆ. ಅದಕ್ಕೋಸ್ಕರ ನೋಟ ಮತ್ತು ನೋಟ ಎರಡು ಚೆನ್ನಾಗಿದೆ ಅಂತ ಹೇಳಿದೆ ಅಷ್ಟೇ. ಇದು ನಮ್ಮ ಮೈದವ್ರ ಮನೆ ನೋಡಿ, ಕೆಳಗಡೆ ಗೊತ್ತಾಗ್ತಾ ಇರ್ಬೋದು. ಇದು ನಮ್ಮ ಮೈದ್ನವ್ರ ಮನೆ. ಸೇಮ್ ಇದು ಅದು ಎರಡು ಒಂದೇ ಆಯ, ಸ್ವಲ್ಪ ವಿಂಗಡಿಸಿರೋದು ಚೇಂಜ್ ಇದೆ ಅಷ್ಟೇ. ಸೇಮ್ ಆಯ, ವಿಂಗಡಿಸಿರೋದು ಸ್ವಲ್ಪ ಸ್ವಲ್ಪ ಚೇಂಜ್ ಇದೆ. ಇಷ್ಟು ನಮ್ಮ ಮನೆ ಅಂದರೆ ಬಿಲ್ವ. ಇದಿಷ್ಟು ನಮ್ಮ ಬಿಲ್ವ ಮನೆಯ ಹೋಮ್ ಟೂರು. ನಿಮಗೆ ಹೇಗೆ ಅನ್ನಿಸ್ತು ನಮ್ಮ ಮನೆ ವ್ಯೂವೆಲ್ಲ? ಫೈನಲಿ ನನ್ನ ಮೇಲೆ ಇದ್ದಿರ್ತಕ್ಕಂಥ ದೊಡ್ಡ ಭಾರನ ಇಳಿಸ್ಕೊಂಡಿದ್ದೀನಿ ಅಂತ ಅನ್ನಿಸ್ತಾ ಐತೆ. ಯಾಕಂತಂದರೆ ನಿಮ್ಮ ಜೊತೆ ನಮ್ಮ ಮನೆ ಹೋಮ್ ಟೂರನ್ನು ಶೇರ್ ಮಾಡಿದ್ದಕ್ಕೆ ಖುಷಿ ಆಯಿತು ನನಗಂತೂ. ನೀವು ಕೂಡ ನೋಡಿದ್ದೀರಾ, ನೋಡಿ ಸಪೋರ್ಟ್ ಮಾಡಿ ಇನ್ನೂ ಹೆಚ್ಚು ಹೆಚ್ಚು ನನ್ನ ವಿಡಿಯೋಗಳಿಗೆ ಅಂತ ಹೇಳ್ತಾ ಈ ವ್ಲಾಗನ್ನು, ನಮ್ಮ ಹೋಮ್ ಟೂರನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೊಂದು ವ್ಲಾಗೊಂದಿಗೆ ನಿಮ್ಮನ್ನು ಭೇಟಿಯಾಗ್ತೀನಿ. Take care, bye.